ನಮಸ್ಕಾರ. ಸರ್ಕಾರಿ ಸೇವೆಯಲ್ಲಿ ಬಡ್ತಿ ಅಥವಾ ಪ್ರಮೋಷನ್ ಅನ್ನೋದು ಪ್ರತಿಯೊಬ್ಬರ ವೃತ್ತಿಜೀವನದಲ್ಲಿ ಒಂದು ದೊಡ್ಡ ಮೈಲಿಗಲ್ಲು ಅಲ್ವಾ? ಆದರೆ ಅದರ ನಿಯಮಗಳು, ಪ್ರಕ್ರಿಯೆಗಳು ಇದೆಲ್ಲ ಕೆಲವೊಮ್ಮೆ ಸ್ವಲ್ಪ ಕನ್ಫ್ಯೂಷನ್ ಅನ್ಸ್ಬೋದು. ಹಾಗಾದ್ರೆ ಬನ್ನಿ, ಈ ಸಂಪೂರ್ಣ ಪಯಣವನ್ನ ಸರಳವಾಗಿ ಹಂತ ಹಂತವಾಗಿ ಅರ್ಥ ಮಾಡ್ಕೊಳ್ಳೋಣ. ಸರಿ, ಎಲ್ಲಕ್ಕಿಂತ ಮೊದಲು ಒಂದು ಮೂಲಭೂತ ಪ್ರಶ್ನೆ. ನಮ್ಮ ಕೆರಿಯರ್ ಗ್ರೋತ್ ಬಗ್ಗೆ, ಅಂದ್ರೆ ವೃತ್ತಿ ಬೆಳವಣಿಗೆಯ ದಾರಿಯ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳುವುದು ನಿಜಕ್ಕೂ ಅಷ್ಟೊಂದು ಮುಖ್ಯನಾ? ಯಾಕೆ ಇದರ ಬಗ್ಗೆ ತಲೆ ಕೆಡಿಸ್ಕೊಳ್ಬೇಕು? ಇದು ಪ್ರತಿಯೊಬ್ಬ ಸರ್ಕಾರಿ ನೌಕರರಿಗೂ ಸಂಬಂಧಿಸಿದ ಪ್ರಶ್ನೆ. ಹೌದು, ಖಂಡಿತವಾಗಿಯೂ ಮುಖ್ಯ. ಯಾಕಂದ್ರೆ ಇದಕ್ಕೆ ಮೂರು ಪ್ರಮುಖ ಕಾರಣಗಳಿವೆ. ಮೊದಲನೆಯದು ಸ್ಪಷ್ಟತೆ. ಅಂದ್ರೆ ಈ ಪ್ರಾಸೆಸ್ ಬಗ್ಗೆ ಇರೋ ಎಲ್ಲಾ ಗೊಂದಲಗಳು ದೂರವಾಗಿ ಒಂದು ಕ್ಲಿಯರ್ ಆದ ದಾರಿ ಕಾಣಿಸುತ್ತೆ. ಎರಡನೆಯದು ಸಬಲೀಕರಣ. ಅಂದ್ರೆ ತಮ್ಮ ಅರ್ಹತೆ ಏನು, ಮುಂದಿನ ಹಂತ ಏನು ಅಂತ ಗೊತ್ತಿದ್ದಾಗ ತಮ್ಮ ವೃತ್ತಿ ಜೀವನದ ಮೇಲೆ ಒಂದು ಹಿಡಿತ ಸಿಗುತ್ತೆ. ಮತ್ತು ಮೂರನೆಯದು ಸಿದ್ಧತೆ. ಪ್ರಮೋಷನ್ಗೆ ಏನು ಬೇಕು ಅಂತ ಮೊದಲೇ ಗೊತ್ತಿದ್ರೆ ಅದಕ್ಕೆ ತಕ್ಕ ಹಾಗೆ ತಯಾರಾಗ್ಬೋದು ಅಲ್ವಾ? ಓಕೆ, ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯಲ್ಲಿ ನಾವು ಏನೆಲ್ಲ ನೋಡ್ತೀವಿ ಅಂದ್ರೆ, ಮೊದಲನಿಗೆ ಬಡ್ತಿ ಬಗ್ಗೆ ಯಾಕೆ ಅರ್ಥ ಮಾಡ್ಕೊಳ್ಬೇಕು, ಎರಡನೇದು ಅದರ ಬೇಸಿಕ್ ರೂಲ್ಸ್ ಏನು, ಮೂರನೇದಾಗಿ ಬಡ್ತಿ ಪ್ರಕ್ರಿಯೆಯಲ್ಲಿರೋ 6 ಹಂತಗಳು, ನಾಲ್ಕನೇದಾಗಿ ಇದಕ್ಕೆ ಅಡ್ಡಿಯಾಗಬಹುದಾದ ವಿಷಯಗಳು, ಮತ್ತೆ ಕೊನೆಗೆ ನಮ್ಮ ವೃತ್ತಿಪಥ ನಮ್ಮ ಕೈಯಲ್ಲೇ ಇದೆ ಅನ್ನೋ ಮಾತಿನ ಅರ್ಥವೇನು ಅಂತ ನೋಡೋಣ. ಸರಿ, ನಮ್ಮ ಮೊದಲನೇ ಭಾಗಕ್ಕೆ ಹೋಗೋಣ, ಬಡ್ತಿಯ ಮೂಲಭೂತ ನಿಯಮಗಳು. ನೋಡಿ, ಯಾವುದೇ ಒಂದು ಪ್ರಕ್ರಿಯೆಯನ್ನ ಅರ್ಥ ಮಾಡ್ಕೊಳ್ಳೋ ಮೊದಲು ಅದರ ಹಿಂದಿರುವ ಕಾನೂನಿನ ಚೌಕಟ್ಟು ಏನು ಅಂತ ತಿಳಿದುಕೊಳ್ಳೋದು ತುಂಬಾನೇ ಮುಖ್ಯ. ಕರ್ನಾಟಕದಲ್ಲಿ ಈ ಬಡ್ತಿ ಪ್ರಕ್ರಿಯೆ ಅನ್ನೋದು ಕೆಲವು ನಿರ್ದಿಷ್ಟ ಕಾನೂನುಗಳು ಮತ್ತು ಮಾರ್ಗಸೂಚಿಗಳ ಅಡಿಯಲ್ಲಿ ನಡೆಯುತ್ತೆ. ಇದರಲ್ಲಿ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು, ಮೀಸಲಾತಿ ನಿಯಮಗಳು ಹೀಗೆ ಪ್ರಮುಖವಾದ ಕಾನೂನುಗಳಿವೆ. ಇವೆಲ್ಲ ಇರೋದಕ್ಕೆ ಕಾರಣ ಇಡೀ ಪ್ರಕ್ರಿಯೆ ನ್ಯಾಯಸಮ್ಮತವಾಗಿ ಮತ್ತು ಪಾರದರ್ಶಕವಾಗಿ ನಡೆಯಬೇಕು ಅನ್ನೋದು. ಇದು ನಮ್ಮ ಮುಂದಿನ ಚರ್ಚೆಗೆ ಒಂದು ಅಡಿಪಾಯ ಇದ್ದಾಗೆ. ಬಡ್ತಿ ನೀಡಬೇಕಾ ಬೇಡವಾ ಅಂತ ನಿರ್ಧರಿಸುವಾಗ ಮುಖ್ಯವಾಗಿ 4 ತತ್ವಗಳನ್ನ ಪರಿಗಣಿಸಲಾಗುತ್ತೆ. ಇವುಗಳನ್ನ ಬಡ್ತಿ ನಿರ್ಣಯದ 4 ಕಂಬಗಳು ಅಂತಾನೂ ಹೇಳ್ಬೋದು. ಅವು ಯಾವ್ಯಾವು ಅಂದ್ರೆ ಜ್ಯೇಷ್ಠತೆ ಸಹಿತ ಯೋಗ್ಯತೆ, ಯೋಗ್ಯತೆ ಸಹಿತ ಜ್ಯೇಷ್ಠತೆ, ಸಾಮಾಜಿಕ ನ್ಯಾಯಕ್ಕಾಗಿ ಇರುವ ಮೀಸಲಾತಿ ರೋಸ್ಟರ್ ಮತ್ತು ಶಿಸ್ತುಕ್ರಮದ ನಿರಾಕ್ಷೇಪಣಾ ಪತ್ರ. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವ್ಯತ್ಯಾಸವನ್ನ ನಾವು ಗಮನಿಸಬೇಕು. ಜ್ಯೇಷ್ಠತೆ ಸಹಿತ ಯೋಗ್ಯತೆ ಅಂದ್ರೆ ಇಲ್ಲಿ ಸೀನಿಯಾರಿಟಿಗೆ, ಅಂದ್ರೆ ಸೇವೆಯ ಹಿರಿತನಕ್ಕೆ ಮೊದಲ ಆದ್ಯತೆ. ಇದು ಗ್ರೂಪ್ ಬಿ, ಸಿ ಮತ್ತು ಡಿ ಹುದ್ದೆಗಳಿಗೆ ಅನ್ವಯವಾಗುತ್ತೆ. ಆದ್ರೆ ಯೋಗ್ಯತೆ ಸಹಿತ ಜ್ಯೇಷ್ಠತೆ ಅಂದ್ರೆ ಇಲ್ಲಿ ಮೆರಿಟ್ ಅಂದ್ರೆ ಕಾರ್ಯಕ್ಷಮತೆಗೆ ಮೊದಲ ಆದ್ಯತೆ. ಸೀನಿಯಾರಿಟಿ ಎರಡನೇ ಫ್ಯಾಕ್ಟರ್ ಆಗುತ್ತೆ. ಇದು ಗ್ರೂಪ್ ಎ ಮತ್ತು ಅದಕ್ಕಿಂತ ಮೇಲಿನ ಹುದ್ದೆಗಳಿಗೆ ಸಂಬಂಧಿಸಿದ್ದು. ಇನ್ನು ಬಡ್ತಿ ನೀಡಲು 2 ಮುಖ್ಯ ದಾರಿಗಳಿವೆ. ಒಂದು ಸಾಮಾನ್ಯ ಬಡ್ತಿ, ಅಂದ್ರೆ ಇಲಾಖಾ ಬಡ್ತಿ ಸಮಿತಿಯ ಶಿಫಾರಸ್ಸಿನ ಮೇಲೆ ಒಂದು ಹುದ್ದೆಯಿಂದ ಮುಂದಿನ ಹಂತದ ಹುದ್ದೆಗೆ ಹೋಗೋದು.
ಇನ್ನೊಂದಿದೆ, ಅದನ್ನ ಕಾಲಮಿತಿ ಬಡ್ತಿ ಅಥವಾ TBA ಅಂತ ಕರೀತಾರೆ. ಕೆಲವು ಇಲಾಖೆಗಳಲ್ಲಿ 10, 15 ಅಥವಾ 20 ವರ್ಷಗಳ ನಿಗದಿತ ಸೇವೆ ಪೂರ್ಣಗೊಳಿಸಿದ ಮೇಲೆ ಇದು ಆಟೋಮ್ಯಾಟಿಕ್ ಆಗಿ ಸಿಗತ್ತೆ. ಓಕೆ, ನಿಯಮಗಳ ಬಗ್ಗೆ ನೋಡಿದ್ವಿ. ಈಗ ಎರಡನೇ ಭಾಗಕ್ಕೆ ಬರೋಣ, ಬಡ್ತಿ ಪ್ರಕ್ರಿಯೆಯ 6 ಹಂತಗಳು. ಅಂದ್ರೆ ಒಂದು ಫೈಲ್ ಯಾವ್ಯಾವ ಹಂತಗಳನ್ನ ದಾಟಿ ಅಂತಿಮ ಆದೇಶ ಆಗತ್ತೆ ಅಂತ ಸ್ಟೆಪ್ ಬೈ ಸ್ಟೆಪ್ ನೋಡೋಣ ಬನ್ನಿ. ಬಡ್ತಿ ಪ್ರಕ್ರಿಯೆ ಶುರುವಾಗೋಕ್ಕೂ ಮೊದಲು ಒಬ್ಬ ನೌಕರರು ತಮಗೆ ಅರ್ಹತೆ ಇದೆಯಾ ಅಂತ ಖಚಿತಪಡಿಸ್ಕೊಳ್ಬೇಕು. ಇದನ್ನೊಂದು ಪರ್ಸನಲ್ ಚೆಕ್ಲಿಸ್ಟ್ ತರ ಅಂದ್ಕೊಳ್ಬಹುದು. ಹಾಗಾದ್ರೆ ಈ ಚೆಕ್ಲಿಸ್ಟ್ನಲ್ಲಿ ಏನಿರ್ಬೇಕು? 5 ಮುಖ್ಯ ಪಾಯಿಂಟ್ಗಳಿವೆ. 1, ನಿಯಮಗಳ ಪ್ರಕಾರ ಬೇಕಾದ ಶೈಕ್ಷಣಿಕ ಅರ್ಹತೆ. 2, ಕನಿಷ್ಠ ಸೇವಾ ಅವಧಿ ಪೂರೈಸಿರ್ಬೇಕು. 3, ಪರಿವೀಕ್ಷಣಾ ಅವಧಿ ಅಥವಾ ಪ್ರೊಬೇಷನರಿ ಪೀರಿಯಡ್ ಯಶಸ್ವಿಯಾಗಿ ಮುಗಿಸಿರ್ಬೇಕು. 4, ಉತ್ತಮ ಕಾರ್ಯಕ್ಷಮತೆಯ ವರದಿ ಅಂದ್ರೆ PAR ಅಥವಾ ACR. ಮತ್ತು ಕೊನೆಯದಾಗಿ ಯಾವುದೇ ಶಿಸ್ತು ಕ್ರಮದ ಪ್ರಕರಣಗಳು ಬಾಕಿ ಇರಬಾರ್ದು. ಇವೆಲ್ಲ ಕ್ಲಿಯರ್ ಇದ್ರೆ ಮಾತ್ರ ಮುಂದಿನ ಹಂತಕ್ಕೆ ಪರಿಗಣನೆ ಸಾಧ್ಯ. ಸರಿ, ಎಲ್ಲ ಅರ್ಹತೆನೂ ಇದೆ ಅನ್ಕೊಳ್ಳೋಣ. ಆಗ ಅಧಿಕೃತ ಪ್ರಕ್ರಿಯೆ ಶುರುವಾಗುತ್ತೆ. ಇದರಲ್ಲಿ 6 ಹಂತಗಳಿವೆ. ಮೊದಲು ಜ್ಯೇಷ್ಠತಾ ಪಟ್ಟಿ ರೆಡಿ ಮಾಡ್ತಾರೆ. ಅದರಿಂದ ಅರ್ಹರಿರೋ ಅಧಿಕಾರಿಗಳ ಪಟ್ಟಿ ತಯಾರಾಗುತ್ತೆ. ಆಮೇಲೆ DPC ಸಭೆ ನಡೆಯುತ್ತೆ. ಅಲ್ಲಿ ಚರ್ಚೆ ಮಾಡಿ ಒಂದು ಆಯ್ಕೆ ಪಟ್ಟಿಯನ್ನ ಅಂತಿಮಗೊಳಿಸ್ತಾರೆ. ಈ ಪಟ್ಟಿಗೆ ಸರ್ಕಾರದ ಅನುಮೋದನೆ ಸಿಕ್ಕ ಮೇಲೆ ಕೊನೆಗೆ ನೇಮಕಾತಿ ಆದೇಶ ಹೊರಡಿಸಲಾಗುತ್ತೆ. ನೋಡಿ, ಈ ಸಂಪೂರ್ಣ ಪ್ರಕ್ರಿಯೆಯ ಹೃದಯ ಭಾಗ ಅಂದ್ರೆ ಅದು ಇಲಾಖಾ ಬಡ್ತಿ ಸಮಿತಿ ಅಂದ್ರೆ DPC. ಈ ಸಮಿತಿಯೇ ಪ್ರತಿಯೊಂದು ಪ್ರಕರಣವನ್ನ ಕೂಲಂಕಷವಾಗಿ ಪರಿಶೀಲಿಸಿ ಒಬ್ಬ ಅಧಿಕಾರಿಯು ಬಡ್ತಿಗೆ ಅರ್ಹ ಅಥವಾ ಅನರ್ಹ, ಫಿಟ್ ಆರ್ ಅನ್ಫಿಟ್ ಅಂತ ನಿರ್ಧಾರ ತೆಗೆದುಕೊಳ್ಳೋದು. ಸರಿ, ಈಗ ಮೂರನೇ ಭಾಗಕ್ಕೆ ಹೋಗೋಣ. ಬಡ್ತಿಗೆ ಅಡ್ಡಿಯಾಗುವ ತಡೆಗೋಡೆಗಳು. ಯಾವಾಗಲೂ ಬಡ್ತಿಯ ಹಾದಿ ಸುಗಮವಾಗಿರೋದಿಲ್ಲ. ಕೆಲವೊಮ್ಮೆ ಅಡೆತಡೆಗಳು ಬರಬಹುದು. ಹಾಗಾದ್ರೆ ಅವುಗಳನ್ನ ಅರ್ಥ ಮಾಡ್ಕೊಳ್ಳೋದೇ ಅವುಗಳನ್ನ ನಿವಾರಿಸೋಕೆ ಮೊದಲ ಹೆಜ್ಜೆ. ಸಾಮಾನ್ಯವಾಗಿ ಬಡ್ತಿಯನ್ನು ತಡೆಹಿಡಿಯೋಕೆ ಕೆಲವು ಕಾರಣಗಳಿರ್ತವೆ. ಅವುಗಳ ಬಗ್ಗೆ ಎಚ್ಚರವಿರಬೇಕು. ಉದಾಹರಣೆಗೆ, ದೋಷಾರೋಪಣಾ ಪಟ್ಟಿ ಜಾರಿಯಲ್ಲಿದ್ರೆ, ಅಮಾನತಿನಲ್ಲಿದ್ರೆ, ಕಾರ್ಯಕ್ಷಮತೆ ವರದಿ ಸರಿಯಿಲ್ಲದಿದ್ರೆ ಅಥವಾ ಕಳೆದ 5 ವರ್ಷಗಳಲ್ಲಿ ಯಾವುದಾದ್ರೂ ಗಂಭೀರ ದಂಡನೆ ಆಗಿದ್ರೆ ಬಡ್ತಿ ನಿಲ್ಬಹುದು. ಅಷ್ಟೇ ಅಲ್ಲ, ಪರಿವೀಕ್ಷಣಾ ಅವಧಿ ಪೂರ್ಣಗೊಳ್ಳದಿದ್ರೆ ಅಥವಾ ಮೀಸಲಾತಿ ರೋಸ್ಟರ್ನಲ್ಲಿ ಏನಾದ್ರೂ ವ್ಯತ್ಯಾಸ ಆದ್ರೂ ಕೂಡ ಸಮಸ್ಯೆ ಆಗ್ಬಹುದು. ಸರಿ, ಈಗ ನಾಲ್ಕನೇ ಮತ್ತು ಕೊನೆಯ ಭಾಗ, ನಿಮ್ಮ ವೃತ್ತಿಪಥ ನಿಮ್ಮ ಕೈಯಲ್ಲಿ. ಇಷ್ಟೊತ್ತು ನಾವು ನೋಡಿದ ಎಲ್ಲಾ ಮಾಹಿತಿಯನ್ನ ಒಟ್ಟು ಸೇರಿಸಿ ನಮ್ಮ ವೃತ್ತಿಜೀವನದ ನಿಯಂತ್ರಣವನ್ನ ನಾವೇ ಹೇಗೆ ತೆಗೆದುಕೊಳ್ಳಬಹುದು ಅಂತ ನೋಡೋಣ.
ನೋಡಿ, ಈ ಇಡೀ ವಿಶ್ಲೇಷಣೆಯ ಉದ್ದೇಶವೇ ಇದು. ನಿಯಮಗಳನ್ನ ಸರಿಯಾಗಿ ಅರ್ಥ ಮಾಡಿಕೊಂಡು ಬೇಕಾದ ಅರ್ಹತೆಗಳನ್ನ ಪೂರೈಸಿ ಆತ್ಮವಿಶ್ವಾಸದಿಂದ ವೃತ್ತಿಪಯಣದಲ್ಲಿ ಮುನ್ನಡೆಯಲು ಬೇಕಾದ ಜ್ಞಾನವನ್ನ ನೀಡುವುದು. ಹಾಗಾಗಿ ಈ ಜ್ಞಾನದೊಂದಿಗೆ ಪ್ರತಿಯೊಬ್ಬ ಸರ್ಕಾರಿ ನೌಕರರು ತಮ್ಮ ವೃತ್ತಿ ಜೀವನದ ಮೇಲೆ ಒಂದು ಹಿಡಿತ ಸಾಧಿಸಬಹುದು. ಒಂದು ಮಾತು ಯಾವಾಗ್ಲೂ ನೆನ್ಪಿರ್ಲಿ, ನಮ್ಮ ವೃತ್ತಿಪಥ ನಮ್ಮ ಕೈಯಲ್ಲೇ ಇದೆ.